ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮುಂಬರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಸಮೀಕ್ಷಾ ಆ್ಯಪನ್ನು ಯಾವ ರೀತಿ ನಾವು ಫಿಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ಈ ಒಂದು ಆ್ಯಪ್ನ ಲಿಂಕು ನಿಮಗೆ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಸಿಗುತ್ತೆ. KSCBC ಅಂತೇಳಿ ನೀವು ಸರ್ಚ್ ಮಾಡಿದರೆ ಆ ಒಂದು ಆ್ಯಪ್ನ ಒಂದು ಲಿಂಕು ಸಿಗುತ್ತೆ. ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇನ್ಸ್ಟಾಲ್ ಮಾಡಿಕೊಂಡು ಅದನ್ನು ಓಪನ್ ಮಾಡಿದರೆ ನಿಮಗೆ ಈ ಒಂದು ಪೇಜ್ ಓಪನ್ ಆಗುತ್ತೆ. ಇದು ಲಾಗಿನ್ ಪೇಜು. ಇಲ್ಲಿ ನಿಮ್ಮ ವೈಟ್ ಲಿಸ್ಟ್ ಆಗಿರುವಂಥ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಈ ಮೊಬೈಲ್ ನಂಬರು ವೈಟ್ ಲಿಸ್ಟ್ ಅಂತಂದರೆ ಅರ್ಥ, ಈ ಒಂದು ಏನು ಆ್ಯಪನ್ನು ಯೂಸ್ ಮಾಡಲಿಕ್ಕೆ ಒಂದು ನಿಮ್ಗೆ ಏನು ಕೊಟ್ಟಿರ್ತಾರೆ, ಒಂದು ಅನುಮತಿಯನ್ನು ಕೊಟ್ಟಿರ್ತಾರೆ. ಅಂದರೆ ಇಲ್ಲಿ ಈ ಮೊಬೈಲ್ ನಂಬರಿಗೆ ಅವ್ರು ಏನು ಮಾಡಿರ್ತಾರೆ, ಅಪ್ರೂವ್ ಕೊಟ್ಟಿರ್ತಾರೆ. ಅಂಥ ಮೊಬೈಲ್ ನಂಬರನ್ನು ಮಾತ್ರ ಹಾಕಬೇಕು. ಇಲ್ಲಿ ಮುಂದುವರಿಸಿ ಆಪ್ಷನನ್ನು ನೀವು ನೋಡ್ತಾ ಇದ್ದೀರಲ್ಲ, ಈ ಮುಂದುವರಿಸಿ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಅದು OTPಯನ್ನು ಕೇಳುತ್ತೆ. 4 ಡಿಜಿಟ್ OTP. ನೀವು ಒಂದು ಸರಿ ಲಾಗಿನ್ ಆದರೆ ಈ ಒಂದು ಲಾಗಿನ್ನು ಲಾಗೌಟ್ ಆಗೋದಿಲ್ಲ. 24 ಸುಮಾರು ದಿನಗಳ ಕಾಲ ಇರುತ್ತೆ, ನೀವು ಲಾಗೌಟ್ ಆಗೋವರೆಗೂ ಇರ್ತದೆ. ಈ ಒಂದು ನಾನು OTPಯನ್ನು ಎಂಟ್ರಿ ಮಾಡಿ ಇಲ್ಲಿ ವೆರಿಫೈ ಆಪ್ಷನನ್ನು ನೀವು ನೋಡ್ತಾ ಇದ್ದೀರಲ್ಲ, ಈ ವೆರಿಫೈ ಆಪ್ಷನ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಇದೊಂದು ಲ್ಯಾಂಡಿಂಗ್ ಪೇಜ್ ಓಪನ್ ಆಗ್ತಾ ಇದೆ. ಇಲ್ಲಿ ನಿಮ್ಮ ನೇಮನ್ನು ಸಹ ನೀವು ನೋಡ್ಬೋದು. ಯಾರು ಸಮೀಕ್ಷೆದಾರರಿದ್ದಾರೆ ಅವರ ಒಂದು ನೇಮ್ ಇರ್ತದೆ. ಮತ್ತು ಇಲ್ಲಿ ಎರಡು ರೀತಿ ಸರ್ವೆಗಳಿದ್ದಾವೆ. ಎರಡು ರೀತಿ ಸರ್ವೇಸು, ಒಂದು ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಕಂಪ್ಲೀಟೆಡ್ ಸರ್ವೇಸು, ಇನ್ನೊಂದು ಅಂಡರ್ ಡ್ರಾಫ್ಟ್ ಅಂತೇಳಿ ಎರಡು ರೀತಿ ಸರ್ವೆಗಳಿದ್ದಾವೆ. ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂದರೆ ಫಸ್ಟು ಇಲ್ಲಿ ಕಂಪ್ಲೀಟೆಡ್ ಅಂತಂದರೆ ಈಗ ಆಲ್ರೆಡಿ ನಿಮಗೆ ಎಷ್ಟು ಅಲರ್ಟ್ ಮಾಡಿರ್ತಾರೆ, ಆ ಅಲರ್ಟ್ ಮಾಡಿದ್ರಲ್ಲಿ ಎಷ್ಟು ಕಂಪ್ಲೀಟ್ ಮಾಡಿದ್ದೀರಾ ಅನ್ನೋದನ್ನು ಇಲ್ಲಿ ಶೋ ಆಗ್ತಾ ಇರ್ತದೆ. ಈಗ ನೋಡಿ, 100ಗೆ 0 ಅಂತ ಇದೆ. ಅಂದರೆ ಅರ್ಥ ನಿಮಗೆ 100 ಮನೆಗಳನ್ನು ಅಲರ್ಟ್ ಮಾಡಿದರೆ ಅದರಲ್ಲಿ ಇನ್ನೂ ನೀವು ಕಂಪ್ಲೀಟ್ ಮಾಡಿರೋದು 0 ಅಂತೇಳಿ ಶೋ ಆಗ್ತಾಯಿದೆ. ಇಲ್ಲಿ ಎರಡನೇದು ಸರ್ವೇಸಲ್ಲಿ ಅಂಡರ್ ಡ್ರಾಫ್ಟ್ ಅಂತ ಏನಿದೆ, ಇಲ್ಲಿ ನೀವು ಏನಾದರೂ ಸಮೀಕ್ಷೆ ಸಮಯದ ಸಂದರ್ಭದಲ್ಲಿ ಈಗ ಸಮೀಕ್ಷೆಯನ್ನು ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಆಗದಲೆ ಅರ್ಧಂಬರ್ಧ ಸಮೀಕ್ಷೆಯನ್ನು ಮಾಡಿದರೆ ಅದು ಡ್ರಾಫ್ಟ್ ರೂಪದಲ್ಲಿ ಇಲ್ಲಿ ಬಂದು ನಿಮಗೆ ಇಲ್ಲಿ ಕೂತಿರುತ್ತೆ. ಇದು ಮ್ಯಾಕ್ಸಿಮಮ್ 3 ಡ್ರಾಫ್ಟ್ಗಳನ್ನ ಈ ರೀತಿ ಇಟ್ಕೊಳ್ಳೋಕೆ ಅವಕಾಶ ಇದೆ. ಇಲ್ಲಿ ಕೆಳಗಡೆ ಡ್ರಾಫ್ಟ್ಗಳ ಪಟ್ಟಿ ಇದೆ, ನೀವು ನೋಡ್ಬೋದು. ಈ ಒಂದು ಡ್ರಾಫ್ಟ್ ನಿಮಗೆ ಶೋ ಆಗ್ತಾಯಿದೆ. ಈ ರೀತಿ ಮ್ಯಾಕ್ಸಿಮಮ್ 3 ಇಟ್ಕೊಳ್ಳೋಕೆ ಅವಕಾಶ ಇರ್ತದೆ. ಇನ್ನು ಕೆಳಗಡೆ ಇರೋವಂಥದ್ದು ಸ್ಟಾರ್ಟ್ ನ್ಯೂ ಸರ್ವೆ ಆಪ್ಷನ್ ಇದೆ. ಇಲ್ಲಿ ಲಾಗೌಟ್ ಆಪ್ಷನ್ ಇದೆ ಮತ್ತು ಲ್ಯಾಂಗ್ವೇಜ್ ಚೇಂಜ್ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಈಗ ನೀವು ಸ್ಟಾರ್ಟ್ ನ್ಯೂ ಸರ್ವೆ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನ್ಯೂ ಸರ್ವೆ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ UHID ಅಂತೇಳಿ ನೀವು ನೋಡ್ತಾ ಇದ್ದೀರಾ. ಇದು UHID ಅಂತೇಳಿ. UHID ಅಂತಂತಂದರೆ ಈಗ ಆಲ್ರೆಡಿ ಎಲ್ಲ ಮನೆಗಳಿಗೆ ಸ್ಟಿಕ್ಕರನ್ನು ಅಂಟಿಸಿದ್ದಾರೆ, ಅದ್ರ ಮೇಲೆ ಒಂದು ಸಂಖ್ಯೆಯನ್ನು ಬರೆದಿದ್ದಾರೆ UHID ಅಂತೇಳಿ, ಯುನಿಕ್ಯೂ ಹೌಸ್ ಹೋಲ್ಡ್ ID ಅಂತೇಳಿ. ಆ IDಯನ್ನು ನೀವು ಏನು ಮಾಡಬೇಕು, ಅಲ್ಲಿರುವಂಥ ನಂಬರ್ ಅಲ್ಲಿ ಯಾವುದಿರುತ್ತೆ, ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಇದೆ, ಇಲ್ಲಿಂದ ಆ IDಯನ್ನು ಪಿಕ್ ಮಾಡಬೇಕು. ಈಗ ನೋಡಿ, ಈಗ ಮನೆಯ ಮೇಲೆ ಅಂಟಿಸಿರೋ ID, ಇಲ್ಲಿ ನೀವು ಪಿಕ್ ಮಾಡೋ ID ಎರಡು ಒಂದೇ ಇರಬೇಕು. ಮಾಡಿದ ನಂತರ ನೀವು ಏನು ಮಾಡಬೇಕು, ಸಮೀಕ್ಷೆಯನ್ನು ಪೂರ್ಣಗೊಳಿಸ್ಬೋದು. ಅಕಸ್ಮಾತ್ ಆ ಮನೆಗೆ ಆ ಸ್ಟಿಕ್ಕರನ್ನು ಅಂಟಿಸಿಲ್ಲ, ಯಾವುದೇ UHIDಯನ್ನು ಕೊಟ್ಟಿಲ್ಲ ಅಂತ ಸಂದರ್ಭದಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಇಲ್ಲಿ ಒಂದು ಪಕ್ಕದಲ್ಲಿ ಒಂದು ಜನ್ರೇಟ್ ಆಪ್ಷನ್ ಕಾಣ್ತಾ ಇದೆಯಲ್ಲ, ಈ ಜನ್ರೇಟ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅಲ್ಲೊಂದು ಹೊಸ ID generate ಆಗುತ್ತೆ. ಇದು ಬರೀ ನ್ಯೂಮರಿಕಲ್ ವ್ಯಾಲ್ಯೂ ಅಷ್ಟೇ ಆಗಿರ್ತದೆ. ಅದೇ ನೀವು ಏನಾದರೂ ಇದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ, ಯಾವ್ದು ಹೇಳ್ರಿ, UHID ಅಲ್ಲಿ ಏನು ಡ್ರಾಪ್ ಡೌನಲ್ಲಿರೋ ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಆಲ್ಫಾ ನ್ಯೂಮರಿಕಲ್ ನಂಬರ್ ಇರ್ತದೆ. ಸ್ಟಾರ್ಟಿಂಗು ಏನಾಗಿರ್ತದೆ, ಒಂದು ಆಲ್ಫಾಬೆಟ್ಸ್ಗಳಿರ್ತದೆ. ಅದು ಈಗ ಆಯಾ ಜಿಲ್ಲೆ, ಅದು ಈಗ ಹಾಸನ ಅಂದರೆ HS, Tumakuru ಅಂದರೆ TU, ಈ ಥರ ಅದು ಸ್ಟಾರ್ಟ್ ಆಗುತ್ತೆ. ಈಗ ನಾವು UHIDಯನ್ನು ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲ ಜನ್ರೇಟ್ ಮಾಡೋಕ್ಕೆ ಎರಡಕ್ಕೂ ಅವಕಾಶ ಇದೆ. ನಂತರ ಯಾರು ನಿಮಗೆ ಸಮೀಕ್ಷೆಗೆ ಉತ್ತರವನ್ನು ಕೊಡ್ತಾರೆ ಅಂಥ ವ್ಯಕ್ತಿಯ ಫೋಟೋವನ್ನು ತಗೋಬೇಕಂದ್ರೆ ಆತ ಆ ಒಂದು ಮನೆಯ ಕುಟುಂಬದ ಸದಸ್ಯನಾಗಿರಬೇಕು. ಆತನಿಂದ ನೀವು ಮಾಹಿತಿಯನ್ನು ಪಡೆಯೋದಾದರೆ ಆತನ ಸಮೀಕ್ಷಾರ್ಥಿ ಅಂತ ಪರಿಗಣಿಸ್ಕೊಂಡು ಆತನಿಂದ ನೀವು ಏನು ಮಾಡಬೇಕಾಗುತ್ತೆ, ಮಾಹಿತಿಯನ್ನು ಸಂಗ್ರಹಿಸಬೇಕಾಗುತ್ತೆ. ಆತನ ಫೋಟೋವನ್ನು ಕ್ಯಾಪ್ಚರ್ ಮಾಡಬೇಕು. ಫೋಟೋವನ್ನು ಕ್ಯಾಪ್ಚರ್ ಮಾಡೋಕ್ಕಿಂತ ಮುಂಚೆ ನೋಡಿ, ಅದು location services disabled, please enable them in your settings ಅಂತ ಬರುತ್ತೆ. ಇಲ್ಲಿ ಹೋಗಿ ನಿಮ್ಮ ಈ ಲೊಕೇಶನನ್ನು ಆನ್ ಮಾಡಬೇಕು ಅಥವಾ GPS on ಮಾಡಬೇಕಾಗುತ್ತೆ. ಆನ್ ಮಾಡಿದ ನಂತರ ಒಂದು ಫೋಟೋವನ್ನು ತೆಗಿಬೇಕಾಗುತ್ತೆ. ಈ ಥರ ಒಂದು ಕ್ಯಾಮ್ರಾ ಆಪ್ಷನ್ ಓಪನ್ ಆಗುತ್ತೆ. ಕ್ಯಾಮ್ರಾದಿಂದ ಆ ವ್ಯಕ್ತಿಯ ಫೋಟೋವನ್ನು ತೆಗಿಬೇಕು. ನಾನಿಲ್ಲಿ ಸ್ಯಾಂಪಲ್ ಅಷ್ಟೇ. ಆ ಫೋಟೋ ಏನಾಗುತ್ತೆ ಈಗ ಅಪ್ಲೋಡ್ ಆಗ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ಫೋಟೋ ಅಪ್ಲೋಡ್ ಆಗ್ತಾಯಿದೆ. ಪಕ್ಕದಲ್ಲಿ ಟ್ಯಾಪ್ ಟು ರೀಟೇಕ್ ಫೋಟೋ, ಮತ್ತೆ ಬೇಕಾದ್ರೆ ಫೋಟೋವನ್ನು ತೆಗಿಲಿಕ್ಕೂ ಅವಕಾಶವನ್ನು ಕೊಟ್ಟಿದ್ದಾರೆ. ಈಗ ಟೈಪ್ ಆಫ್ IDಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಇದೆ. ಈಗ ನಾನು ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ರೇಷನ್ ಕಾರ್ಡ್ ನಂಬರನ್ನು ಹಾಕಬೇಕಾಗುತ್ತೆ. ಅದೇ ನಾವು ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಆಧಾರ್ ಕಾರ್ಡಲ್ಲಿರುವಂತಹ ನೇಮನ್ನು ಹಾಕಿ ನಂತರ ಅದು eKYC ಪೇಜಿಗೆ ಹೋಗುತ್ತೆ. ಅಲ್ಲಿಂದ ನೀವು ಆಧಾರ್ ನಂಬರನ್ನು ಹಾಕಿ eKYCಯನ್ನು ಕೊಟ್ಟರೆ OTP ಕೇಳುತ್ತೆ. OTPಯನ್ನು ಎಂಟ್ರಿ ಮಾಡಿದ ನಂತರ ಡೇಟಾ ಫೆಚ್ ಆಗುತ್ತೆ. ಆ ಒಂದು ಆಧಾರ್ ಅಥವಾ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿರುವಂಥ ಸದಸ್ಯರ ಒಂದು ಡೀಟೇಲ್ಸ್ ಬರುತ್ತೆ. ಈಗ ನಾನು ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡಿದ್ದೀನಿ. ಈಗ ಸಾರಿ, ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡಿದ್ದೀನಿ. ಈಗ ನಾನು ರೇಷನ್ ಕಾರ್ಡ್ ನಂಬರನ್ನು ಹಾಕ್ತಾಯಿದ್ದೀನಿ. ಆಧಾರ್ ಕಾರ್ಡನ್ನು ಹಾಕಿ ರೇಷನ್ ಕಾರ್ಡನ್ನು ಹಾಕಿ ನಾನು ಸಬ್ಮಿಟ್ ಕೊಟ್ಟ ನಂತರ ಆ ಕುಟುಂಬದ ಸದಸ್ಯರ ವಿವರಗಳು ನಿಮಗೆ ಇಲ್ಲಿ ಓಪನ್ ಆಗ್ತಾ ಇದ್ದಾವೆ. ಇಲ್ಲಿ ಕುಟುಂಬದ ಸದಸ್ಯರ ಸಂಖ್ಯೆ ನೀವು ನೋಡ್ಬೋದು, ಕೌಂಟು 2 ಇದೆ. ಇಲ್ಲಿ ಇಬ್ಬರು ಸಹ ನೀವು ನೋಡ್ತಾ ಇದ್ದರೆ ಇಬ್ಬರು ಇಲ್ಲಿ ಫೆಚ್ಚಾಗಿದ್ದಾರೆ. ಇಲ್ಲಿ ಏನೇನು ಡೀಟೇಲ್ಸ್ ಇದೆ ಅಂತಂತಂದರೆ, ಮೊದಲನೇದು ಒಂದು ಜೆಂಡರ್ ಇದೆ, ಒಂದು ಏಜ್ ಇದೆ, ಇನ್ನೊಂದು HOF ಅಂತ ಇದೆ. ಅಂದರೆ ಡಿಫಾಲ್ಟಾಗಿ ಯಾರಾದರೂ ಒಬ್ಬರಿಗೆ head of the family select ಆಗಿರ್ತದೆ. ನೆಕ್ಸ್ಟು ಸ್ಟೇಟಸ್ ಇದೆ. ಸ್ಟೇಟಸಲ್ಲಿ ಆಕ್ಟಿವ್ ಮತ್ತು ಡಿಸೀಸ್ಡ್ ಅಂತೇಳಿ ಎರಡು ಆಪ್ಷನ್ಸ್ ಇದೆ. ಇಲ್ಲಿ ನಾವು ಯಾವುದನ್ನು ಚೇಂಜ್ ಮಾಡ್ಬೋದಪ್ಪ ಅಂತಂದರೆ HOFನ್ನು ಚೇಂಜ್ ಮಾಡ್ಬೋದು. HOFನ್ನು ಫ್ಯಾಮಿಲಿ ಮೆಂಬರ್ನ ಚೇಂಜ್ ಮಾಡೋಕ್ಕೆ ಇಲ್ಲಿ ಕೆಳಗಡೆ ಇದೆ ನೋಡಿ, tap to make HOF ಅಂತ ಇದೆ. ನೋಡಿ, ಇದು ಹೋಯ್ತು, ಈಗ ಇದಕ್ಕೆ ಬರುತ್ತೆ. ಇದು ಯಾರನ್ನು ಬೇಕಾದರೂ ನಾವು ಹೆಡ್ ಆಫ್ the ಫ್ಯಾಮಿಲಿಯನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸ್ಟೇಟಸಲ್ಲಿ ಯಾರಾದರೂ ಅಕಸ್ಮಾತು ನಿಮ್ಮ ಮನೆಯಿಂದ ಈಗ ತೀರೋಗಿದ್ದರೆ ಅಥವಾ ಮರಣ ಹೊಂದಿದರೆ ಅಥವಾ ಅವ್ರು ಮದುವೆ ಮಾಡಿ ಬೇರೆ ಮನೆಗೆ ಕೊಟ್ಟಿದ್ದರೆ, ಅವ್ರೀಗ ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗ್ದಲೇ ಇದ್ದಾಗ ಅವ್ರನ್ನ ಡಿಸೀಸ್ಡ್ ಮಾಡಬೇಕು. ಡಿಸೀಸ್ಡ್ ಮಾಡಿದ್ರೆ ನೆಕ್ಸ್ಟ್ ಅವರು ಸರ್ವೆಯಲ್ಲಿ ಕಂಟಿನ್ಯೂ ಆಗಲ್ಲ, ಇಲ್ಲಿಗೆ ಡ್ರಾಪ್ ಆಗ್ತಾರೆ. ಮತ್ತು ಸ್ಟೇಟಸಲ್ಲಿ ಆಕ್ಟಿವ್ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ಅವ್ರ ಸರ್ವೆಯಲ್ಲಿ ಏನಾಗ್ತಾರೆ, ಮುಂದುವರಿತಾರೆ. ನೆಕ್ಸ್ಟ್ ನಿಮ್ಮ ಸದಸ್ಯರನ್ನ ಯಾರಾದರೂ ಆಡ್ ಮಾಡಬೇಕು ಅಂತಂದರೆ, ಯಾರಿಗೆ ಅಂತಂದರೆ ಈಗ 6 ವರ್ಷ ಎಬೋವ್ ಇದ್ದರೆ ಅವ್ರನ್ನ ಆಡ್ ಮಾಡ್ಬೋದು, 6 ವರ್ಷ ಬಿಲೋ ಇದ್ರೂ ಅವ್ರನ್ನೂ ಆಡ್ ಮಾಡ್ಬೋದು. ಬಟ್ ಆಧಾರ್ ಮಾಡೋದಕ್ಕೆ ಆಡ್ ಮಾಡೋದಕ್ಕೆ ಅವರಿಗೆ ಆಧಾರ್ ಕಾರ್ಡು ಕಡ್ಡಾಯವಾಗಿರಬೇಕೇ ಬೇಕಾಗುತ್ತೆ. ನಿಮಗೆ eKYCಯನ್ನು 6 ವರ್ಷ ಎಬೋವ್ ಮಾಡ್ತೀವಿ, 6 ವರ್ಷಕ್ಕಿಂತ ಬಿಲೋ ಇದ್ದರೆ eKYC ಮಾಡಲ್ಲ, ಜಸ್ಟ್ ಆಡ್ ಮಾಡ್ತೀವಿ. ಇಲ್ಲಿ ಸದಸ್ಯರನ್ನು ಸೇರಿಸಿ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಅವರಿಗೆ do you have Aadhaar card ಅಂತ ಇದೆ. ಎಸ್ ಅಂತ ಕೊಟ್ಟರೆ ನಾವು ಅವರ ನೇಮನ್ನು ಅಂದರೆ ಆ್ಯಸ್ ಪರ್ ಆಧಾರನ್ನು ಎಂಟ್ರಿ ಮಾಡ್ತೀವಿ, ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ತೀವಿ, ಜೆಂಡರನ್ನು ಸೆಲೆಕ್ಟ್ ಮಾಡಿ ಇನಿಷಿಯೇಟ್ eKYCಯನ್ನು ಮಾಡಿ ಅವ್ರ OTP ಬರುತ್ತೆ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಹಾಕಿ ಅವ್ರು eKYC ಮಾಡಿದ ನಂತರ ಅವ್ರು ಏನಾಗ್ತಾರೆ, ಈ ಫ್ಯಾಮಿಲಿ ಮೆಂಬರಾಗಿ ಆಡ್ ಆಗ್ತಾರೆ. ತದನಂತರ ನೀವು ಏನು ಮಾಡಬೇಕು, ಈಗ family head of the family select ಮಾಡಿದರೆ ಈ ಕೆಳಗಡೆ ಇರುವಂತಹ ಏನು ಆಪ್ಷನ್ ಇದೆಯಲ್ಲ, ಮುಂದುವರಿಸಿ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇಂಥವ್ರನ್ನು ನಾವು ಫ್ಯಾಮಿಲಿ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡಿದ್ದೀವಿ, ನೀವು ಮುಂದುವರಿಯಲು ಬಯಸಿದ್ದೀರಾ ಅಂತ ಕೇಳುತ್ತೆ. ಮುಂದುವರಿಸಿ ಅಂತ ಕೊಟ್ಟರೆ ಈಗ ಇಲ್ಲಿ ಯಾರು ಸರ್ವೆಗೆ ಒಳಪಡ್ತಾರೆ ಅವರ ಒಂದು ಲಿಸ್ಟ್ ಓಪನ್ ಆಗುತ್ತೆ. ಇಲ್ಲಿ ನೀವು ಗಮನಿಸಿ ನೋಡಿ, ಇಲ್ಲಿ not completed ಅಂತಿದೆ ಆ ಒಂದು ಸದಸ್ಯನ ಮುಂದೆ, ಈ ಸದಸ್ಯನ ಮುಂದೆ not completed ಇದೆ. ಇನ್ನು ಕೆಳಗಡೆ house hold details not completed ಇದೆ. ಈ ಮೂರನ್ನು ಕಂಪ್ಲೀಟ್ ಮಾಡಬೇಕು. ಫಸ್ಟು ಇಲ್ಲಿ ಪಾರ್ಟ್ ಎ ಅಂತಂದರೆ ಈ ಮೆಂಬರ್ ವೈಸು ನಾವು ಸರ್ವೆ ಮಾಡ್ತೀವಲ್ಲ, ಅದು part A. House hold details ಬಂದು ಪಾರ್ಟ್ ಬಿ ಆಗಿರ್ತದೆ. ಹಾಗಾಗಿ ಎಲ್ಲ ಸದಸ್ಯರು ಕಂಪ್ಲೀಟ್ ಆದ ನಂತರವೇ ಹೌಸ್ ಹೋಲ್ಡ್ ಡೀಟೇಲ್ಸು ಓಪನ್ ಆಗುತ್ತೆ, ಅಲ್ಲಿವರೆಗೂ ಓಪನ್ ಆಗೋದಿಲ್ಲ. ಈಗ ಫಸ್ಟು ನಾನು ಏನು ಮಾಡ್ತೀನಿ, ಮೊದಲನೇ ಮೆಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡಿದಾಗ ಆತನಿಗೆ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ಅವನ ಮೊಬೈಲ್ ನಂಬರ್ ಸ್ಮಾರ್ಟ್ಫೋನ್ ನಂಬರ್ ಅಂತ ಹೇಳ್ತಾರೆ. ಹಾಕಿದ ನಂತರ ಈ ಪಕ್ಕದಲ್ಲಿ ವೆರಿಫೈ ಬಟನ್ ಇದೆ, ಇಲ್ಲಿ ನೋಡ್ಕೊಳ್ಳಿ, ವೆರಿಫೈ ಬಟನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಅದು ಒಂದು OTPಯನ್ನು ಕೇಳುತ್ತೆ. ನೋಡಿ, ಈ OTPಯನ್ನು ನೀವು ಏನು ಮಾಡಬೇಕಾಗುತ್ತೆ, ಎಂಟರ್ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿ ವೆರಿಫೈ ಕೊಟ್ಟರೆ ಈಗ ವೆರಿಫೈಡ್ ಆದಮೇಲೆ ಸರ್ವೆ ಮುಂದಕ್ಕೆ ಹೋಗುತ್ತೆ, ಅಲ್ಲಿಂದ ಸರ್ವೆ ಮುಂದಕ್ಕೆ ಹೋಗಲ್ಲ. ನೆಕ್ಸ್ಟ್ ಎರಡನೇ ಕ್ವಶನ್ ಬಂದು ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳಂತ ಬರುತ್ತೆ. ಕುಟುಂಬದ ಮುಖ್ಯಸ್ಥರ ತಂದೆ, ಇದನ್ನು ಗಮನಿಸ್ಕೋಬೇಕು. ಕುಟುಂಬದ ಮುಖ್ಯಸ್ಥಂದಲ್ಲ, ಅವರ ವಿದ್ಯಾರ್ಹತೆಯನ್ನು ತುಂಬಬೇಕಾಗುತ್ತೆ. ಇಲ್ಲಿ ಡ್ರಾಪ್ ಡೌನಲ್ಲಿದೆ SSLC, SLCಗಿಂತ ಪದವಿ ಪೂರ್ವ, ಪದವಿ, ಸ್ನಾತಕೋತ್ತರ ಈ ಥರ ಇದೆ. ಇನ್ನು ಉದ್ಯೋಗ ಇದೆ, ಡ್ರಾಪ್ ಡೌನ್ ಇದೆ, ಸರ್ಕಾರಿ, ಖಾಸಗಿ, ಸ್ವಯಂ ಉದ್ಯೋಗ, ಕೃಷಿ ಸಂಬಂಧಿತ ಈ ಥರ ಇದೆ. ಜನ್ಮ ಜಿಲ್ಲೆಯಲ್ಲಿ ಜಿಲ್ಲೆಯ ಒಳಗೆ, ಹೊರ ಜಿಲ್ಲೆ, ಹೊರ ರಾಜ್ಯ ಅಂತ ಇದೆ. ಯಾವ್ದು ಅನ್ವಯ ಆಗುತ್ತೆ ಅದನ್ನು ಫಿಲ್ ಮಾಡಬೇಕು. ಮತ್ತು last 4 digit of Aadhaar number ಅಂತ ಹೇಳ್ತಾನೆ. ಈಗ ಆಲ್ರೆಡಿ ಅದೇನಾಗಿರುತ್ತೆ, ಪೆಚ್ಚಾಗಿರುತ್ತೆ, ಲಾಸ್ಟ್ 4 ಡಿಜಿಟ್ ಎಂಟ್ರಿ ಆಗಿರ್ತದೆ, ಅದನ್ನೇನು ತುಂಬ ಅವಶ್ಯಕತೆ ಇಲ್ಲ. ಐದನೇ ಕ್ವಶನು, ನೀವು ನೋಂದಾಯಿತ ಮತದಾರರ ಅಂತ ಕೇಳುತ್ತೆ. ಎಸ್ ಕೊಟ್ಟರೆ ನೀವೇನು ಮಾಡಬೇಕು, ಅಲ್ಲಿ ಎಪಿಕ್ ನಂಬರನ್ನು ಹಾಕಬೇಕಾಗುತ್ತೆ. ಎಪಿಕ್ ನಂಬರನ್ನು ಹಾಕಿ ಏನೇನು ಮಾಡಬೇಕಾಗುತ್ತೆ, ನೀವು ಅದರ ಡೀಟೇಲ್ಸನ್ನು ಫಿಲ್ ಮಾಡಬೇಕಾಗುತ್ತೆ. ಈಗ ನೋಡಿ, ಎಪಿಕ್ ನಂಬರನ್ನು ಹಾಕಿದ್ದೀನಿ. ಇಲ್ಲ ಅಂತ ಕೊಟ್ಟರೆ ನೀವೇನು ಕೇಳುತ್ತೆ, ನೀವು ಮತದಾರರಾಗಿ ನೋಂದಾಯಿಸಿಕೊಳ್ಳಲು ಇಷ್ಟಪಡುತ್ತೀರಾ ಅಂತ ಕೊಡ್ತದೆ. ಹೌದು ಅಂತ ಹೇಳಿ ಕೊಡ್ಬೋದು. ನೆಕ್ಸ್ಟು ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ. ಈಗ ಆ ಕುಟುಂಬದ ಮುಖ್ಯಸ್ಥನೇ ಆಗಿದ್ದರೆ ಸೆಲ್ಫ್ ಅಂತ ಹಾಕಿ, ಅಥವಾ ಬೇರೆಯವರಾಗಿದ್ದರೆ, ಬೇರೆ ಸದಸ್ಯ ಆಗಿದ್ದರೆ ಅವರಿಗೆ ಡ್ರಾಪ್ ಡೌನ್ ಬಾಕ್ಸ್ ಇದೆ. ನೋಡಿ, ಇದು ಫ್ರೀಸ್ ಆಯಿತು. ಅವ್ನ ಕುಟುಂಬದ ಮುಖ್ಯಸ್ಥ ಆಗಿರೋದ್ರಿಂದ ಫ್ರೀಸ್ ಆಗಿದೆ. ಅಲ್ಲಿ ಡ್ರಾಪ್ ಡೌನಿಂದ ನೀವು ರಿಲೇಷನನ್ನು ಪಿಕ್ ಮಾಡಬೇಕು. ನೆಕ್ಸ್ಟು ಎಂಟನೇ ಆಪ್ಷನ್ ಕಾಲಮ್ ಬಂದು ಧರ್ಮವನ್ನು ಕೇಳುತ್ತೆ. ಸುಮಾರಿದೆ ನೋಡಿ, ಎಲ್ಲ ಧರ್ಮಗಳ ಜೊತೆಗೆ ನಾಸ್ತಿಕ ಇದೆ, ಗೊತ್ತಿಲ್ಲ ಇದೆ, ತಿಳಿಸಲು ನಿರಾಕರಿಸುತ್ತಾರೆ ಇದೆ, ಇತರೆ ಇದೆ, ಸ್ಪೆಸಿಫೈ ಮಾಡ್ಬೋದು ಯಾವುದು ಅಂತೇಳಿ ಆಪ್ಷನ್ ಇದೆ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀರಾ. ನೆಕ್ಸ್ಟು ನೀವು ಯಾವ ವರ್ಗಕ್ಕೆ ಸೇರುತ್ತೀರಾ ಅಂತ ಇದೆ. ಮೂರೇ ಇರೋದು, ಇತರೆ, SC ಮತ್ತು ST ಅಂತಿದೆ. ನಾವು ಅದರಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಜಾತಿಯನ್ನು ನೀವು ಡ್ರಾಪ್ ಡೌನ್ ಆಪ್ಷನಿಂದ ಸರ್ಚ್ ಮಾಡಬೇಕಾಗತ್ತೆ. ಸರ್ಚ್ ಮಾಡೋದಕ್ಕೆ ಕನ್ನಡ ಅಥವಾ ನೀವು ಇಂಗ್ಲೀಷ್ ಯಾವ್ದು ಬೇಕಾದರೂ ಬಳಸ್ಬೋದು. ಸೆಲೆಕ್ಟ್ ಮಾಡಿದ್ದೀನಿ. ಉಪಜಾತಿಯನ್ನು ಮ್ಯಾಂಡೇಟ್ರಿ ಇಲ್ಲ, ಆದರೆ ನೀವು ಏನು ಮಾಡ್ಬೋದು, ಅದಕ್ಕೆ ಉಪಜಾತಿ ಏನಾದರೂ ಅವ್ರು ಹೇಳಿದ್ರೆ ನೀವು ಉಪಜಾತಿಯನ್ನು ಸಹ ಏನು ಮಾಡಬೇಕಾಗುತ್ತೆ, ಹಾಕಬೇಕಾಗುತ್ತೆ. ಯಾವುದೋ ಒಂದು ಆಪ್ಷನ್ನ ಹಾಕಿದ್ದೀನಿ. ಜಾತಿಯ ಇತರೆ ಪರ್ಯಾಯ ಹೆಸರುಗಳಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಅದೇ ಅರ್ಥವನ್ನು ಕೊಡುವಂತಹ ಜಾತಿಯ ಹೆಸರು ಅಥವಾ ಸಿನಾನಿಮ್ಸ್ ಅಂತೇಳಿ ಇಂಗ್ಲೀಷಲ್ಲಿ ಕರಿತೀವಲ್ಲ, ಅದನ್ನು ಹಾಕ್ಬೋದು. ಅದು ಸಹ ಮ್ಯಾಂಡೇಟ್ರಿ ಇರೋದಿಲ್ಲ. ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದೀರಾ ಅಂತ ಇದೆ, ಎಸ್ ಆರ್ ನೋ ಇದೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ವಯಸ್ಸು ಈಗ ಪ್ರೆಸೆಂಟ್ ಆಟೋ ಫಿಲ್ ಆಗಿರುತ್ತೆ 14ನೇ ಕ್ವಶನ್ಗೆ. 15ನೇ ಕ್ವಶನ್ಗೆ ಮಾತೃಭಾಷೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. 16ನೇ ಕ್ವಶನ್ಗೆ ನೋಡಿ, ಇದು ವಿಶೇಷವಾದ್ದು, ನೀವು ವಿಶೇಷ ಚೇತನರೇ ಅಥವಾ ಅಂಗವಿಕಲರೇ ಅಂತ ಕೇಳ್ತಾರೆ. ಹೌದು ಅಂತ ಕೊಟ್ಟರೆ UDID ನಂಬರನ್ನು ಕೇಳ್ತಾರೆ. UDID number ಇದೆಯಾ ಅಂತ ಕೇಳುತ್ತೆ. ಹೌದು ಅಂತ ಕೊಟ್ಟರೆ ಅದೇನು ಮಾಡುತ್ತೆ, ಆ ಸಂಖ್ಯೆಗಳನ್ನು ನಮೂದಿಸಿ ಅಂತ ಕೇಳುತ್ತೆ.
ಆಗ ಅದನ್ನು ನಾವು ನಮೂದಿಸಬೇಕು. ಇಲ್ಲ ಅಂತ ಕೊಟ್ಟರೆ ನಿಮ್ಮಲ್ಲಿ ಅಂಗವೈಕಲ್ಯ ಪ್ರಮಾಣ ಪತ್ರ ಇದೆಯಾ ಅಂತ ಕೇಳುತ್ತೆ. ಹೌದು ಅಂತ ಕೊಟ್ಟರೆ ಏನು ಕೇಳುತ್ತೆ, ಆ ಅಂಗವೈಕಲ್ಯ ಪ್ರಮಾಣ ಪತ್ರದ ಫೋಟೋವನ್ನು ಸೆರೆ ಹಿಡಿದು ಅಪ್ಲೋಡ್ ಮಾಡಿ ಅಂತ ಹೇಳುತ್ತೆ. ಇಲ್ಲಿ ಕ್ಯಾಮ್ರಾ ಓಪನ್ ಆಗುತ್ತೆ, ಅಲ್ಲಿಂದ ಅಪ್ಲೋಡ್ ಮಾಡಿ ಅದನ್ನು ಇದು ಮಾಡಬೇಕಾಗುತ್ತೆ. ನೋಡ್ಕೊಳ್ಳಿ, ಈ ಥರ ಕ್ಯಾಮ್ರಾ ಬರುತ್ತೆ. ಟೇಕ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕ್ಯಾಮ್ರಾ ಬರುತ್ತೆ. ಈಗ ಆ ಸರ್ಟಿಫಿಕೇಟನ್ನು ನಾವು ಏನು ಮಾಡಬೇಕು, ಈ ರೀತಿ ಸರ್ಟಿಫಿಕೇಟನ್ನು ಸ್ಕ್ಯಾನ್ ಮಾಡ್ತೀವಿ. ಫೋಟೋ ಹೊಡೆದು ಸ್ಕ್ಯಾನ್ ಇದನ್ನು ಅಪ್ಲೋಡ್ ಮಾಡ್ತೀವಿ ಈ ರೀತಿ. ನೆಕ್ಸ್ಟು ನಿಮಗೆ ದಿನನಿತ್ಯ ಚಟುವಟಿಕೆಗಳನ್ನು ನಡೆಸಲು ಆರೈಕೆದಾರರು ಇದ್ದರೆ, ಇದು ಸಹ ಅವರಿಗೆ ಸಂಬಂಧಪಟ್ಟಿದ್ದೆ. ಹೌದು ಅಂತ ಕೊಟ್ಟರೆ ಯಾರು ಅಂತ ಕೇಳುತ್ತೆ, ಕುಟುಂಬದ ಸದಸ್ಯರೇ ಅಥವಾ ಪಾವತಿ ಆಧಾರಿತರ ಆರೈಕೆದಾರರ ಅಂತ ಕೇಳುತ್ತೆ. ಅದನ್ನು ನಾವು ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಕ್ವಶನು, ದಿನನಿತ್ಯದ ಚಟುವಟಿಕೆಗಳಿಗೆ ವಿಕಲಚೇತನಿಗೆ ಅನುಗುಣವಾಗಿ ಸಾಧನ ಸಲಕರಣೆಗಳನ್ನು ಬಳಸ್ತಿದ್ದೀರಾ ಅಂತ ಇದೆ. ಯಾವ್ದು ಬಳಸ್ತಾ ಇದ್ದೀರಾ ಅನ್ನೋದನ್ನು ಕೇಳಬೇಕಾಗುತ್ತೆ. ನೋಡಿ, ಈಗ ವೀಲ್ ಚೇರು, ಊರುಗೋಲು, ಈ ಥರ ಮಲ್ಟಿಪಲ್ ಚೆಕ್ ಬಾಕ್ಸ್ ಇದೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಷ್ಟು ಈ ಒಂದು ಅಂಗವೈಕಲ್ಯ ಹೊಂದಿರುವಂತಹ ವ್ಯಕ್ತಿಗಳ ಬಗ್ಗೆ. ನೆಕ್ಸ್ಟು ಇಲ್ಲಿ ಇಲ್ಲ ಅಂತ ಕೊಟ್ಟರೆ ಏನೂ ಇಲ್ಲ, ಕ್ವಶನ್ ಅಲ್ಲಿಗೆ ಎಂಡ್ ಆಗುತ್ತೆ. ಹೌದು ಅಂತ ಕೊಟ್ಟು ಕೇಳಿದ್ರೆ UDID ಇರಬೇಕು, ಇಲ್ಲಾಂದರೆ PS certificate ಇರಬೇಕಾಗುತ್ತೆ. ಇಲ್ಲ ಅಂತ ಕೊಟ್ಟರೆ ಏನು ಫಿಲ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ 16ನೇ ಆದಮೇಲೆ 17ನೇ ಕ್ವಶನ್, ವೈವಾಹಿಕ ಸ್ಥಿತಿ ಇದೆ. ವಿವಾಹಿತ, ಅವಿವಾಹಿತ ಸುಮಾರು ಇದೆ ನೋಡ್ಕೊಳ್ಳಿ. ವಿವಾಹದ ಸಮಯದಲ್ಲಿ ವಯಸ್ಸು ಎಷ್ಟಿತ್ತು ಅಂತೇಳಿ ಮ್ಯಾನ್ಯುಯಲ್ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಇದೆ. ವಿದ್ಯಾಭ್ಯಾಸದ ವಿವರ ಏನಿದೆ ನೋಡ್ಕೊಳ್ಳಿ, ಸುಮಾರು ಡ್ರಾಪ್ ಡೌನಲ್ಲಿ ಕೊಟ್ಟಿದ್ದಾನೆ. ಮೀಸಲಾತಿಯಿಂದ ಪಡೆದಂಥ ಯಾವುದಾದ್ರೂ ಸೌಲಭ್ಯಗಳಿದ್ದರೆ ಯಾವುದೇ ನೋಡಿ, ವಿದ್ಯಾರ್ಥಿ ನಿಲಯ, ವಸತಿ ಶಾಲೆ, ವಿದ್ಯಾಸಿರಿ, ಯಾವುದೂ ಇಲ್ಲ ಅಂದರೆ ಯಾವುದೂ ಇಲ್ಲ ಹಾಕ್ಬೋದು. ನೆಕ್ಸ್ಟು ವಸತಿ ಶಾಲೆ ಹಾಸ್ಟೆಲ್ ಸೌಲಭ್ಯ ಪಡೆದಿದ್ರೆ ಯಾವ ಒಂದು ವಸತಿ ಶಾಲೆಗಳನ್ನ ಪಡೆದಿದ್ದೀರಾ ನೋಡಿ. ನವೋದಯ, ಮೊರಾರ್ಜಿ, ರಾಣಿ ಚೆನ್ನಮ್ಮ, ಕಸ್ತೂರಿಬಾ, ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರ, ಈ ಥರ ಮಲ್ಟಿಪಲ್ ಚೆಕ್ ಬಾಕ್ಸನ್ನು ಸೆಲೆಕ್ಟ್ ಮಾಡ್ಕೋಬೋದು. ವಿದ್ಯಾರ್ಥಿ ವೇತನ ಆದರೆ ಯಾವುದು ನೋಡಿ, ವಿದೇಶಿ ವಿದ್ಯಾರ್ಥಿ ವೇತನ, ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರ ಈ ಥರದ್ದಿದೆ. ಮೀಸಲಾತಿಯಿಂದ ಪಡೆದ ಇತರ ಸೌಲಭ್ಯಗಳು ಯಾವುದು ಅಂತ ಕೇಳಿದ್ದಾರೆ. ಇದರಲ್ಲೂ ಸಹ ಅದೇ ನೋಡಿ, ಯಾವ ಸುಮಾರು ಗಂಗಾ ಕಲ್ಯಾಣ, ಸಿವಿಲ್ ಕಾಮಗಾರಿಗೆ, ಸಾಲಕ್ಕೆ, ನಿವೇಶನಕ್ಕೆ ಈ ರೀತಿ ಇದೆ. ನಂತರ ನೀವು ಭಾರತ ಸಂವಿಧಾನದ ಅನುಚ್ಛೇದ 371J ಅಡಿ ಮೀಸಲಾತಿ ಪಡೆದಿದ್ದರೆ ಹೌದು ಅಂತ ಕೊಟ್ಟರೆ ಅದರಲ್ಲಿ ಯಾವುದಕ್ಕೆ, ಶಿಕ್ಷಣಕ್ಕೆ, ಉದ್ಯೋಗಕ್ಕೆ ಅಥವಾ ಎರಡಕ್ಕೂ ಅಥವಾ ಇತರೆ ಅಂತ ಇದೆ, ಇದನ್ನು ನೀವು ಸ್ಪೆಸಿಫೈ ಮಾಡಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಇಲ್ಲ ಅಂತ ಕೊಟ್ಟರೆ ಆ ಕ್ವಶನ್ ಮುಂದಕ್ಕೆ ಓಪನ್ ಆಗಲ್ಲ. ಈಗ ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ 26ನೇ ಕ್ವಶನ್ನು, ಹೌದು ಅಂತ ಕೊಟ್ಟರೆ ಯಾವ ಕೆಲಸ ಅಂತ ಕೇಳುತ್ತೆ ನೋಡಿ. ಮಾಸಿಕ ವೇತನ ಆಧಾರದ ಮೇಲೆ ಅಥವಾ ಸ್ವಂತ ವ್ಯವಹಾರ, ಅಸಂಘಟಿತ, ಈ ಥರ ಸಾಮಾಜಿಕ ಮಾಧ್ಯಮದ ಮೂಲಕ ಪ್ರಭಾವ ಬೀರುವವರು, ಈ ಥರ ಕ್ವಶನ್ಗಳಿದೆ. ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲ ಅಂತ ಕೊಟ್ಟರೆ ಇಲ್ಲ, ಏನು ಓಪನ್ ಆಗೋದು ಇಲ್ಲ ಅಂತ ಆದರೆ ಏನು ಮಾಡಬೇಕಾಗುತ್ತೆ, ನೀವು ಏನು ಅಂತ ಕೇಳುತ್ತೆ. ಈಗ ಪಿಂಚಣಿದಾರರ, ಗೃಹಿಣಿನ, ಕೆಲಸ ಸಿಕ್ಕಿಲ್ಲ, ಕೆಲಸಕ್ಕೆ ಅರ್ಜಿ ಸಲ್ಲಿಸಿದ್ದೇನೆ, ಸ್ವಇಚ್ಛ ನಿರುದ್ಯೋಗಿನ, ಈ ಥರ ಏನೋ ಒಂದು ಆಪ್ಷನ್ಗಳನ್ನು ಫಿಲ್ ಮಾಡೋಕ್ಕೆ ಆಪ್ಷನ್ ಇದೆ. ನಂತರ ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದು ಅಂತ ಇದೆ. ಇಲ್ಲಿ ಸುಮಾರಿದೆ, ಕೃಷಿ ಸಾಗುವಳಿ ಏನಿದೆ ನೋಡ್ಕೊಳ್ಳಿ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈ ಸುಮಾರು ಡ್ರಾಪ್ ಡೌನಲ್ಲಿ ಸುಮಾರು ಆಪ್ಷನ್ಸ್, 82 ಆಪ್ಷನ್ಸ್ ಇದೆ, ಅದನ್ನು ಸೆಲೆಕ್ಟ್ ಮಾಡಬೇಕು. ನೀವು ಕುಲ ಕಸುಬು ಯಾವುದು ಅಂತ ಕೇಳಿದರೆ, ಅಂದರೆ ಈ ಕುಲ ಕಸುಬು ಮುಂದುವರೆದಿದೆಯಾ ಅಂತ ಕೇಳಿದರೆ ಹೌದು ಅಂತ ಕೊಡಬೇಕು. ಕೊಟ್ಟರೆ ನಿಮ್ಮ ಕುಲ ಕಸುಬಿನಿಂದ ಬಂದ ಕಾಯಿಲೆಗಳ ಪಟ್ಟಿ ಇದೆ ನೋಡಿ. ಚರ್ಮ ರೋಗ, ಸಿಲಿಕೋಸಿಸು, ಕ್ಷಯರೋಗ ಯಾವುದೂ ಇಲ್ಲ ಅಂದರೆ ಯಾವುದೂ ಇಲ್ಲ. ವಾರ್ಷಿಕ ಆದಾಯ ಎಷ್ಟು ಅಂತ ಕೇಳಿದರೆ ಸ್ಲ್ಯಾಬ್ ಕೊಟ್ಟಿದ್ದಾರೆ, ಸ್ಲ್ಯಾಬನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆದಾಯ ತೆರಿಗೆ ಪಾವತಿದಾರರೇ ಅಂತೇಳಿ ಕೇಳಿದ್ದಾರೆ, ಹೌದು ಅಥವಾ ಇಲ್ಲ. ಎಸ್ ಹೌದು ಅಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಅಂತ ಕೊಟ್ಟವನೆ ಹೌದು ಅಂತ ಕೊಟ್ಟರೆ ನೀವೇನು ಕೇಳುತ್ತೆ ಅಂದರೆ ನಿಮ್ಮ ಬ್ಯಾಂಕ್ ಖಾತೆಯನ್ನು ನಮೂದಿಸಿ ಅಂತಂದ್ರೆ ಅರ್ಥ ಸಂಖ್ಯೆ ಹಾಕಂಗಿಲ್ಲ. ಯಾವ ಬ್ಯಾಂಕು, ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಇದೆಯಾ, ಅಂಚೆ ಕಚೇರಿ, ಸ್ವಸಹಾಯ ಸಂಘ, ಖಾಸಗಿ, ವಾಣಿಜ್ಯ ಈ ಥರ ಇದೆ. ಇದನ್ನು ಸೆಲೆಕ್ಟ್ ಮಾಡಬೇಕು. ನೀವು ಯಾವ ಕೌಶಲ್ಯ ಅಭಿವೃದ್ಧಿ ತರಬೇತಿ ಪಡೆಯೋದಕ್ಕೆ ಇಚ್ಛಿಸ್ತೀರಾ ಅಂತ ಇದೆ. ಇಲ್ಲಿ ಲಿಸ್ಟ್ ಇದೆ ನೋಡ್ಕೊಳ್ಳಿ. ಲ್ಯಾಬ್ ಟೆಕ್ನಿಷಿಯನ್ನು, ನಿರ್ಮಾಣ ಮತ್ತು ಮೂಲ ಸೌಕರ್ಯಗಳು, ಈ ಥರ ಆಪ್ಷನ್ ಇದೆ. ಇದರಲ್ಲಿ ಯಾವುದು ಬೇಡ ಅಂದರೆ ಯಾವುದೂ ಇಲ್ಲ ಅಂತಲೂ ಸಹ ಆಪ್ಷನ್ ಇದೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ ಅಂತ ಇದೆ. ಎಸ್ ಆರ್ ನೋ ಆಪ್ಷನ್ ಇದೆ. ಇದ್ದರೆ ಹೌದು, ಹೌದು ಅಂತ ಆದರೆ ಪಠ್ಯಕ್ರಮ ಕೇಳಿದ್ದಾರೆ, ಯಾವುದನ್ನು ನೀವು ಇದು ಮಾಡಿದರೆ MS office ಮತ್ತು ಡೇಟಾ ಎಂಟ್ರಿ, ಕೋಡಿಂಗು ಈ ಥರ ಆಪ್ಷನ್ ಇದೆ. ಇಲ್ಲ ಅಂತ ಕೊಟ್ಟರೆ ಮುಂದಕ್ಕೆ ಓಪನ್ ಆಗಲ್ಲ. ಆರೋಗ್ಯ ವಿಮೆ ವಿವರದಲ್ಲಿ 39ನೇ ಕ್ವಶನಲ್ಲಿ ಯಾವ ಆರೋಗ್ಯ ವಿಮೆಯನ್ನು ಹೊಂದಿದ್ದೀರಾ, ಸರ್ಕಾರಿ, ಖಾಸಗಿ, ಯಾವುದೂ ಇಲ್ಲ ಅಂತೇಳಿ. ನೆಕ್ಸ್ಟು ಖಾಸಗಿ ಯಾವುದು ಬೇಕು ಯಾವುದೂ ಇಲ್ಲ ಅಂತಲೂ ಸಹ ಹಾಕ್ಬೋದು. ರಾಜಕೀಯ ಪ್ರಾತಿನಿಧ್ಯದಲ್ಲಿ ಮೊದಲನೇದು ಜನಪ್ರತಿನಿಧಿಯಾಗಿ ಏನಾದರೂ ನೀವು ಮೀಸಲಾತಿಯನ್ನು ಪಡೆದಿದ್ದರೆ, ಪ್ರಾತಿನಿಧ್ಯವನ್ನು ಪಡೆದಿದ್ದರೆ ಹೌದು ಅಂತ ಹಾಕಿದ್ರೆ ಯಾವುದು ವಿವರಗಳನ್ನ ಹಾಕಬೇಕಾಗ್ತದೆ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಈ ಥರ ಇದೆ. ಹಾಕಿದ್ರೆ ಮಲ್ಟಿಪಲ್ ಚೆಕ್ ಬಾಕ್ಸ್ ಇದೆ. ನೀವು ಈಗ ಪ್ರಸ್ತುತ ಮಾಜಿನ ಅಥವಾ ಹಾಲಿನ ಅಂತ ಕೇಳುತ್ತೆ, ನೀವು ಅದನ್ನು ಹಾಕ್ಬೋದು. ಮತ್ತು ಈಗ ಸದ್ಯ ನೀವೇನಾಗಿದ್ರೆ ಆಗ ಸದಸ್ಯತ್ವ ಬರೀ ಅಷ್ಟೇ ಇತ್ತಾ ಇಲ್ಲ ಪದಾಧಿಕಾರಿ ಆಗಿದ್ರೆ ಆಪ್ಷನ್ ಇದೆ. ಅದಾದ ನಂತರ ಸೇಮ್ ಕ್ವಶನ್ನು ನಿಗಮ ಮಂಡಳಿಯಲ್ಲಿ ಅದೇ ಕ್ವಶನ್ ಹೌದು ಅಂತ ಕೊಟ್ಟರೆ ಏನು ಕೇಳುತ್ತೆ, ಯಾವುದಕ್ಕೆ ಅಂತ ಹೇಳಿ ಕೇಳುತ್ತೆ. ಸಹಕಾರಿ ಬ್ಯಾಂಕು, ಹಾಲು ಉತ್ಪಾದಕರ ಸಂಘ, ಪ್ರಾಥಮಿಕ ಕೃಷಿ ಪತ್ತಿನ ಸಂಘ ಹಾಕ್ಬೋದು. ನೆಕ್ಸ್ಟು ಈಗ ಮಾಜಿನ ಹಾಲಿನ ಅಂತ ಕೇಳುತ್ತೆ, ಪ್ರಸ್ತುತನ ಯಾವುದು ಅಂತ ಕೇಳುತ್ತೆ. ನೆಕ್ಸ್ಟ್ ಅಲ್ಲಿ ಏನು ಡೈರೆಕ್ಟ್ರ ಅಥವಾ ಪದಾಧಿಕಾರಿನ ಅಂತ ಕೇಳುತ್ತೆ. ಅದಾದ ನಂತರ ನೀವು ಇಲ್ಲಿ ಇಲ್ಲ ಅಂತ ಕೊಟ್ಟರೆ ಯಾವುದೇ ಕ್ವಶನ್ಗಳು ಓಪನ್ ಆಗಲ್ಲ. ನೋಡಿ, ಮುಂದಕ್ಕೆ ಓಪನ್ ಆಗೋದಿಲ್ಲ. ಹಾಂ, ನೆಕ್ಸ್ಟು ಕ್ವಶನ್ನು 40B ಆಯಿತು. ಈಗ ಇಲ್ಲ ಇಲ್ಲ ಅಂತ ಕೊಟ್ಟಿದ್ದೀನಿ, ಹಾಗಾಗಿ ಯಾವುದೇ ಕ್ವಶನ್ಗಳು ಓಪನ್ ಆಗಲಿಲ್ಲ. ಈಗ ಏನು ಮಾಡ್ತೀನಿ ನಾನು, ಸೇವ್ ಆ್ಯಂಡ್ ಫಿನಿಶ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೇವ್ ಆ್ಯಂಡ್ ಫಿನಿಶ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಯಾವುದೋ ಒಂದು ಈಗ ಖಾಲಿ ಉಳಿದಿದೆ ಅಂತಂದರೆ ಇಲ್ಲಿ ತೋರಿಸುತ್ತೆ, ಯಾವುದು ಮ್ಯಾರೇಜ್ ಬಗ್ಗೆ ಖಾಲಿ ಉಳಿದಿದೆ ಅಂತ ತೋರಿಸ್ತಾ ಇದೆ. ವೈವಾಹಿಕ ಸ್ಥಿತಿ ಆಗಿದೆ. ಹಾಂ, ಮ್ಯಾರೇಜ್ ಡೀಟೇಲ್ಸು ಈಗ ನೋಡಿ, ನಾನು ಈಗ ಮದುವೆ ಆದಾಗ ವಯಸ್ಸು ಎಷ್ಟಿತ್ತು ಅಂತ ಕೇಳಿದಾರಲ್ಲ, ಅವ್ರ ವಯಸ್ಸಿಗಿಂತ ಜಾಸ್ತಿ ಹಾಕೋಂಗಿಲ್ಲ, ಆಗ ಕಡಿಮೆ ಹಾಕಬೇಕಾಗುತ್ತೆ. ಆಗ ಅದಕ್ಕೆ ನೋಡಿ ತೊಗೊಳ್ಳೋದಿಲ್ಲ, ಅದಕ್ಕೆ ನೀವೇನೇ ಎರರ್ಸ್ ಮಾಡಿದ್ರೆ ತೊಗೊಳ್ಳೋದಿಲ್ಲ. ಈಗ ಸರ್ವೆ ಒಬ್ಬರು ಡೀಟೇಲ್ಸು ಅಂದರೆ ಒಬ್ಬ ಫ್ಯಾಮಿಲಿ ಮೆಂಬರ್ದು ಡೀಟೇಲ್ಸು ಕಂಪ್ಲೀಟೆಡ್ ಅಂತೇಳಿ ಬಂತು. ಈಗ ಇನ್ನೊಬ್ಬ ಫ್ಯಾಮಿಲಿ ಮೆಂಬರ್ ಇದ್ದಾರೆ ಇಲ್ಲಿ, ಇವ್ರದ್ದು ಸಹ ನಾವು ಏನು ಮಾಡಬೇಕು, ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಮಾಡೋದಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ಕ್ವಶನ್ನು 4ರಿಂದ ಓಪನ್ ಆಗುತ್ತೆ ನಮಗೆ ಇಲ್ಲಿ.
ನಾಲ್ಕನೇ ಕ್ವಶನ್, 1 2 3 ಕ್ವಶನ್ ಯಾವುದು? ಒಂದನೇ ಕ್ವಶನ್ ಮೊಬೈಲ್ ನಂಬರ್ ಹಾಕಿ ವೆರಿಫೈ ಮಾಡ್ತಾಯಿದ್ವಿ. ಎರಡನೇ ಕ್ವಶನ್ನು ಕುಟುಂಬದ ಮುಖ್ಯಸ್ಥನ ತಂದೆಯ ಬಗ್ಗೆ ಕೇಳ್ತಾಯಿದ್ರು, ಅವರ ಉದ್ಯೋಗ, ಅವರ ಶಿಕ್ಷಣ ಮತ್ತು ಅವರ ಇದ್ರ ಬಗ್ಗೆ ಕೇಳ್ತಾಯಿದ್ರು. ಆದರೆ ಇಲ್ಲಿ ಏನಾಗ್ತಾಯಿದೆ, ಆ 3 ಕ್ವಶನ್ಸ್ ಬರೋದಿಲ್ಲ. ಈಗ ಏನಾಗ್ತದೆ, ನಾಲ್ಕನೇ ಕ್ವಶನಿಂದ ಮುಂದುವರಿಯುತ್ತೆ. ಇಲ್ಲಿ ನಾವು ಏನು ಮಾಡ್ತಾ ಹೋಗ್ತೀವಿ, Aadhaar, enrolment number, last digit ಅದೇ ಫೆಚ್ ಆಗುತ್ತೆ. ಇನ್ನು ಉಳಿದಂಥ ಎಲ್ಲ ಕ್ವಶನ್ಸು ಸೇಮ್ ಇರ್ತದೆ. ಇವ್ರದ್ದು ಸಹ ಏನು ಮಾಡಬೇಕು, ಅದೇ ರೀತಿಯಲ್ಲಿ ನಾವು ಫಿಲ್ ಮಾಡಿ ಅವ್ರದ್ದು ಸಹ ಏನು ಮಾಡಬೇಕಾಗುತ್ತೆ, ಕಂಪ್ಲೀಟ್ ಕೊಡಬೇಕಾಗುತ್ತೆ. ನೋಡಿ, ಈಗ ಇಬ್ಬರು ಕುಟುಂಬದ ಸದಸ್ಯರ ಡೀಟೇಲ್ಸ್ಗಳು ಈಗ ಫಿಲ್ ಆಯಿತು, ಎರಡೂ ಕಂಪ್ಲೀಟೆಡ್ ಅಂತ ಬರ್ತಾ ಇದೆ. ಈಗ ನಾವೇನು ಮಾಡಬೇಕಾಗುತ್ತೆ, ಈ ಕೆಳಗಡೆ ಇರುವಂತಹ ಹೌಸ್ ಹೋಲ್ಡ್ ಡೀಟೇಲ್ಸ್ ಇದೆಯಲ್ಲ, ಈ ಹೌಸ್ ಹೋಲ್ಡ್ ಡೀಟೇಲ್ಸನ್ನು ನಾವು ಫಿಲ್ ಮಾಡಬೇಕಾಗುತ್ತೆ. ಈ ಡೀಟೇಲ್ಸನ್ನು ಈಗ ಇದು ಓಪನ್ ಆಗುತ್ತೆ, ಇದನ್ನು ಕಂಪ್ಲೀಟ್ ಮಾಡೋಣ. ಜಿಲ್ಲೆ ಹೆಸರು ಮತ್ತು ತಾಲೂಕಿನ ಹೆಸರು ಆಟೋ ಫೆಚ್ ಆಗಿರ್ತದೆ, ಮತ್ತು ಎಡಿಟ್ ಆಪ್ಷನ್ ಇರೋದಿಲ್ಲ. ಇಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗಿರೋದು ಗ್ರಾಮ ಅಥವಾ ಪಟ್ಟಣ, ನಗರದ ಹೆಸರು ಅಂತ ಇದೆ. ಇಲ್ಲಿ ನೀವು ಡ್ರಾಪ್ ಡೌನ್ ಇದೆ, ಇಲ್ಲಿ ಡ್ರಾಪ್ ಡೌನಲ್ಲಿ ನೀವು ಆಲ್ಫಾಬೆಟಿಕಲ್ ವೈಸ್ ನಿಮಗೆ ಸಿಗುತ್ತೆ. ಇದರಲ್ಲಿ ಏನು ಮಾಡಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟು ನಿಮ್ಮ ಮನೆ ಸಂಖ್ಯೆ ಒಂದನ್ನು ಹಾಕಬೇಕಾಗುತ್ತೆ. ನಿಮ್ಮ ಮನೆಯ ಸಂಖ್ಯೆ ಒಂದು ಆರ್ಡ್ರ್ ಪ್ರಕಾರ ಹಾಕ್ಕೊಳ್ಳಿ. ಇನ್ನು ಅಂಚೆ ವಿಳಾಸ ಆಟೋ ಫೆಚ್ ಆಗಿರ್ತದೆ. ಇನ್ನು ಕುಟುಂಬ ಹೊಂದಿರೋ ಒಟ್ಟು ಕೃಷಿ ಜಮೀನು ಅಂತ ಕೇಳುತ್ತೆ. ನೀವು ಅದರಲ್ಲಿ 41ರಲ್ಲಿ ಒಂದನೇ ಕ್ವಶನ್ನು, ನೀವು ಕೃಷಿ ಭೂಮಿಯನ್ನು ಹೊಂದಿದ್ದೀರಾ ಅಂತ ಇದೆ. ಹೌದು ಅಂತ ಹಾಕಿದರೆ ಜಮೀನಿನ ವಿಧ ಕೇಳುತ್ತೆ. ಖುಷ್ಕಿ, ತರಿ, ಬಗಾಯಿತು ಈ ಥರ ಇರುತ್ತೆ. ಇದರಲ್ಲಿ ನೀವು ಮಲ್ಟಿಪಲ್ ಚೆಕ್ ಬಾಕ್ಸ್ ಇರುತ್ತೆ, ಸೆಲೆಕ್ಟ್ ಮಾಡ್ಕೋಬೋದು. ಅದು ಸ್ವಾಧೀನತೆಯ ರೀತಿ ಇದೆ, ಪಿತ್ರಾರ್ಜಿತನ, ಕ್ರಯನ, ದಾನನ, ಈ ರೀತಿ ಆಪ್ಷನ್ಸ್ ಇರುತ್ತೆ. ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಟ್ಟು ವಿಸ್ತೀರ್ಣ ಎಕರೆ ಗುಂಟೆಲ್ಲಾರ ಬರೀಬೋದು, ಇಲ್ಲ ಎಕರೆ ಸೆಂಟ್ಸಲ್ಲಾದ್ರೂ ಬರೀಬೋದು. ಇಲ್ಲಿ ನೀವು ನಮೂದಿಸ್ಬೇಕಾಗುತ್ತೆ ಎಷ್ಟು ಎಕರೆ ಎಷ್ಟು ಗುಂಟೆ ಅಂತೇಳಿ. ನೆಕ್ಸ್ಟು ಗುಂಟೆಯನ್ನು ಇಲ್ಲಿ ಕೆಳಗಡೆ, ಇಲ್ಲಿ ಎಕರೆಯಲ್ಲಿ ಹಾಕ್ತೀವಿ, ಕೆಳಗಡೆ ಗುಂಟೆಯಲ್ಲಿ ಹಾಕ್ತೀವಿ. ನಂತರ ನೀರಾವರಿಯ ಮೂಲ ಆಪ್ಷನ್ ಇದೆ. ಇದರಲ್ಲಿ ಕೆರೆ, ನದಿ, ಕೊಳವೆ ಬಾವಿ ಈ ಥರ ಆಪ್ಷನ್ ಇದೆ. ಇಲ್ಲೂ ಸಹ ಮಲ್ಟಿಪಲ್ ಚೆಕ್ ಬಾಕ್ಸನ್ನು ನೀವು ಏನು ಮಾಡ್ಬೋದು, ಸೆಲೆಕ್ಟ್ ಮಾಡ್ಕೋಬೋದು. ನೆಕ್ಸ್ಟು ಕುಟುಂಬ ಪಡೆದ ಸಾಲದ ಅಥವಾ ಸಹಾಯಧನದ ಕ್ವಶನ್ 42ನೇದು. ಇಲ್ಲಿ ಕುಟುಂಬದ ಸಾಲದ ಉದ್ದೇಶ ಕೇಳಿದ್ದಾರೆ, ಯಾವ ಕಾರಣಗಳಿಗಾಗಿ ಇದನ್ನು ಮುಂದುವರಿಸಿದ್ದಾರೆ, ವೈದ್ಯಕೀಯ ವೆಚ್ಚ, ಶೈಕ್ಷಣಿಕ ಉದ್ದೇಶ ಈ ಥರ ಇದೆ, ಬೆಳೆ ಸಾಲ ಈ ರೀತಿ ಇದೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಕುಟುಂಬದ ಸಾಲದ ಮೂಲ ಇದೆ, ಇದರಲ್ಲಿ ನೋಡಿ ಬ್ಯಾಂಕ್ ಇದೆ, ಸ್ತ್ರೀಶಕ್ತಿ ಗುಂಪುಗಳಿದ್ದಾವೆ, ಇದರಿಂದ ತಗೊಳ್ಬೇಕಾಗುತ್ತೆ ಆಪ್ಷನ್ನು. ನೆಕ್ಸ್ಟ್ ಕುಟುಂಬ ಹೊಂದಿರುವಂಥ ಜಾನುವಾರುಗಳಿದೆ. ಇಲ್ಲಿ ನೀವೇನು ಮಾಡ್ಬೋದು, ಇಲ್ಲಿ ಪ್ಲಸ್ಸು ಮೈನಸ್ ಮಾಡೋದ್ರಿಂದ, ಪ್ಲಸ್ ಮಾಡೋದ್ರಿಂದ ಆಡ್ ಆಗುತ್ತೆ, ಮೈನಸ್ ಮಾಡೋದ್ರಿಂದ ಅದೇನಾಗ್ತದೆ ಡಿಕ್ರೀಸ್ ಆಗ್ತಾ ಬರುತ್ತೆ. ನೋಡಿ, ಹಸುಗಳ ಸಂಖ್ಯೆಯನ್ನು ಪ್ಲಸ್ ಮಾಡ್ತಾ ಹೋದರೆ ಜಾಸ್ತಿ ಆಗ್ತಾ ಹೋಗುತ್ತೆ, ಎಮ್ಮೆಗಳ ಸಂಖ್ಯೆ, ಕುರಿಗಳ ಸಂಖ್ಯೆ ಈ ರೀತಿ ಹಾಕ್ಬೋದಾಗಿರುತ್ತೆ.
ಯಾವುದೂ ಇಲ್ಲ ಅಂತ ಈ ಥರ ನಮೂದಿಸಿ ಅಂತ ಆಪ್ಷನ್ ಇದೆ, ಇದ್ದರೆ ಇಲ್ಲಿ ಹಾಕ್ಬೋದು. ಕೃಷಿ ಸಂಬಂಧಿತ ಚಟುವಟಿಕೆಗಳು 44ನೇ ಕ್ವಶನ್ನು. ಇದರಲ್ಲಿ ಏನು ಮಾಡ್ತಾಯಿದ್ದೀರಾ, ಹೈನುಗಾರಿಕೆ, ಕೋಳಿ ಸಾಗಾಣಿಕೆ, ಈ ಥರ ನೀವು ಏನು ಮಾಡ್ಬೋದು, ಹಾಕ್ಬೋದು. ಯಾವುದೂ ಇಲ್ಲ ಅಂದರೆ ಯಾವುದೂ ಇಲ್ಲ ಆಪ್ಷನ್ನು ಸಹ ಇದೆ. ಕುಟುಂಬ ಹೊಂದಿರುವ ಸ್ಥಿರಾಸ್ತಿ ಅಂತ ಇದೆ. ಸ್ಥಿರಾಸ್ತಿಯಲ್ಲಿ ಇಲ್ಲಿ ಒಂದಷ್ಟು ಲಿಸ್ಟನ್ನು ಕೊಟ್ಟಿದ್ದಾನೆ. ವಾಣಿಜ್ಯ ಕಟ್ಟಡ, ವಾಸದ ಮನೆ ಇದ್ದರೆ, ಖಾಲಿ ಕಟ್ಟಡ ನಿವೇಶನ ಇದ್ದರೆ ಪ್ಲಸ್ ಮೈನಸನ್ನು ಹಾಕ್ಬಹುದು. ಕುಟುಂಬ ಹೊಂದಿರುವಂತಹ ಚರಾಸ್ತಿ ವಿವರದಲ್ಲಿ ಸುಮಾರು ಇದೆ ನೋಡಿ. ಬೈಸಿಕಲ್ಲು, ದ್ವಿಚಕ್ರ ವಾಹನ, ರೆಫ್ರಿಜರೇಟ್ರು, ಕಂಪ್ಯೂಟರು, ಆಮೇಲೆ TV, mobile, ಈ ಥರ ಎಲ್ಲ ಇರುತ್ತೆ. ಸಾಮಾನ್ಯವಾಗಿ ನೋಡಿ ನೀವು ಹಾಕೋಬೇಕಾಗುತ್ತೆ. ಅದಾದ ನಂತರ ಕುಟುಂಬ, ಅದನ್ನು ಪ್ಲಸ್ ಮೈನಸ್ ಮಾಡೋಂಥದ್ದು. ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳಂತ ಇದೆ. ಅದರಲ್ಲಿ ನೋಡಿರಿ ಇಲ್ಲಿದೆ ಗಂಗಾ ಕಲ್ಯಾಣ, ಇಲ್ಲಿ ವೃದ್ಧಾಪ್ಯ ವೇತನ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಭಾಗ್ಯಲಕ್ಷ್ಮಿ ಯೋಜನೆ, ಈ ರೀತಿ ಏನಾದರೂ ಇದ್ದರೆ ನೀವು ಏನು ಮಾಡ್ಬೋದು, ಇಲ್ಲಿ ಹಾಕೊಂಡು ನೋಡಿ. ವೃದ್ಧಾಪ್ಯ ವೇತನ ಈ ಥರದ್ದೆಲ್ಲ ಇದೆ, ಅಂಗವಿಕಲ ವೇತನ ಇದೆ. ಇಲ್ಲಿ ಮಲ್ಟಿಪಲ್ ಚೆಕ್ ಬಾಕ್ಸ್ ಇರೋದ್ರಿಂದ ನೀವು ಯಾವುದು ಸೆಲೆಕ್ಟ್ ಮಾಡಿದ್ರು ಬರುತ್ತೆ ಅಲ್ಲಿ. ನೀವು ನೆಲೆಸಿರುವ ಸ್ಥಳ ಎಂತಹುದು ಅಂತ ಇದೆ. ನಗರ ಪ್ರದೇಶ, ಕೊಳಚೆ ಪ್ರದೇಶ, ಗ್ರಾಮೀಣ ಪ್ರದೇಶ ಈ ರೀತಿ ಇದೆ. ಗ್ರಾಮೀಣ ಪ್ರದೇಶ, ಕಂದಾಯ ಗ್ರಾಮಗಳು. ನೆಕ್ಸ್ಟು ನಿಮ್ಮ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕಾಯಿಲೆಗಳಂತ ಇದೆ. ಇಲ್ಲಿ ಏನೇನು ಕಾಯಿಲೆಗಳು ಕಂಡು ಬರ್ತವೆ ಅನ್ನೋದನ್ನು ಯಾವುದೂ ಇಲ್ಲ ಅಂದರೆ ಯಾವುದೂ ಇಲ್ಲ ಹಾಕಬೇಕಾಗುತ್ತೆ. ವಾಸ ಇರೋ ಮನೆಯ ವಿಧ ಮತ್ತು ಉಪಯೋಗ ಅಂತ ಇದೆ. ಪಕ್ಕಾ ಮನೆ, ಕಚ್ಚಾ ಮನೆ ಈ ರೀತಿ ಇದೆ. ಆಪ್ಷನ್ ತಗೊಳ್ಳಿ. ಕುಡಿಯೋ ನೀರಿನ ಮೂಲ 50ನೇ ಕ್ವಶನ್ನು. ಇಲ್ಲಿ ಸಾರ್ವಜನಿಕ ಬಾವಿ, ಕೊಳಾಯಿ, ಮನೆ ಆವರಣದೊಳಗಡೆ ಬಾವಿ, ಟ್ಯಾಂಕರ್ ಮೂಲಕ ನೋಡಿ ಶುದ್ಧ ಕುಡಿಯೋ ನೀರಿನ ಘಟಕ, ಅಡುಗೆ ಮಾಡಲು ಬಳಸುವ ಇಂಧನ ಇದೆ, ಗ್ಯಾಸು, ಸೀಮೆ ಎಣ್ಣೆ, ಇಲ್ಲೂ ಸಹ ಒಂದನ್ನು ಸೆಲೆಕ್ಟ್ ಮಾಡ್ಬೋದು. ಹಾಲಿ ವಾಸವಿರುವಂತಹ ಮನೆಯ ಮಾಲೀಕತ್ವದ ಸ್ವರೂಪ ಇದೆ, ಬಾಡಿಗೆ ಇದೆ, ಮಲ್ಟಿಪಲ್ ಚಾಯ್ಸನ್ನು ತಗೊಳ್ಬೋದು. ನಿವೇಶನ ಹೊಂದಿದ್ದೀರಾ ಹೌದು ಅಥವಾ ಇಲ್ಲ ಅಂತ ಇದೆ. ಶೌಚಾಲಯ ವ್ಯವಸ್ಥೆ ಮನೆ ಒಳಗನ ಮನೆ ಹೊರಗನ ಆಪ್ಷನ್ ಇದೆ. ಇನ್ನು ಇತರೆ ಆಪ್ಷನ್ಸ್ ಇದ್ದಾವೆ. ದೀಪದ ಮೂಲ ಇದೆ, ವಿದ್ಯುತ್ತು, ಸೀಮೆಎಣ್ಣೆ, ಸೌರ ದೀಪ, ಜೈವಿಕ ಅನಿಲ. ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳು ಇದಾವೆಯಾ ಅಂತೇಳಿ ಆಪ್ಷನ್ ಕೊಟ್ಟಿದ್ದಾರೆ. ಯಾವ್ಯಾವುದು ಅಂತೇಳಿ ನೋಡ್ಕೊಳ್ಳಿ. ಈಗ ಶಿಕ್ಷಣಕ್ಕೆ ಸ್ಕೂಲ್ ಇದೆಯಾ, ಸಾರಿಗೆಗಾಗಿ ಬಸ್ ವ್ಯವಸ್ಥೆ ಇದೆಯಾ, ಇಂಟರ್ನೆಟ್ ಕನೆಕ್ಷನ್ ಇದೆಯಾ, ಆಟದ ಮೈದಾನ, ಸ್ಮಶಾನ, ವ್ಯಾಯಾಮ ಶಾಲೆ, ಗ್ರಂಥಾಲಯ, ಈ ರೀತಿ ತೊಗೊಳ್ಬೇಕಾಗುತ್ತೆ. ನೀವು ವಾಸಿಸುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪಗಳಿಗೆ ಸಂಭವಿಸುವ ಪ್ರದೇಶಗಳಾಗಿ ಆಗಿವೆಯಾ ಅಂತ ಇದೆ. ಹೌದು ಅಥವಾ ಇಲ್ಲ. ಭೂಕಂಪ, ಬರ ಈ ಥರದ್ದು. ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಿದ್ದಾರೆ NRI ಅಂತ ಇದ್ದರೆ ಎಸ್ಸು, ಇಲ್ಲ ಅಂದರೆ ನೋ. ನಿಮ್ಮ ಕುಟುಂಬದ ಸದಸ್ಯರಿಗೆ ಸಂಬಂಧಿಸಿದಂತೆ ಯಾವುದಾದ್ರೂ ಕೋರ್ಟ್ ವ್ಯಾಜ್ಯ ಇದೆಯಾ ಅಂತ ಕೇಳಿದರೆ ಹೌದು ಅಥವಾ ಇಲ್ಲ ಹಾಕಬೇಕಾಗತ್ತೆ. ನಿಮ್ಮ ಕುಟುಂಬ ಯಾವುದಾದರೂ ಕಾರಣದಿಂದ ನಿರ್ವಸತಿಗೊಂಡಿದೆಯಾ ಅಂತ ಇದೆ, ಹೌದು ಅಥವಾ ಇಲ್ಲ ಹಾಕಬೇಕಾಗುತ್ತೆ. ಇಷ್ಟು 20 ಕ್ವಶನ್ ಇರುತ್ತೆ. ಇದು ಫ್ಯಾಮಿಲಿ ಕ್ವಶನ್ಸ್ ಆಗಿರುತ್ತೆ. ಇದನ್ನು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಟ್ಟರೆ ನೋಡಿ ಇದು ಕಂಪ್ಲೀಟೆಡ್ ಅಂತ ಬಂದಿದೆ. ನೋಡಿ, ನೀವು ನೋಡ್ತಾ ಇದ್ದೀರಾ ಕಂಪ್ಲೀಟೆಡ್ ಅಂತ ಬಂತು. ಈಗ 3 ಡೀಟೇಲ್ಸ್ ಕಂಪ್ಲೀಟ್ ಆಯಿತು. ಇದೊಂದು ನೋಡಿ, ಇದು ಈಗ ಏನಾಗುತ್ತೆ, ಸರ್ವೆ ಮುಂದಕ್ಕೆ ಹೋಗುತ್ತೆ. ಈಗ ಸಬ್ಮಿಟ್ ಸರ್ವೆ ಮೇಲೆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಪ್ರಿವ್ಯೂ ಓಪನ್ ಆಗುತ್ತೆ. ನೋಡಿ, ಇದು ಒಂದು ಪ್ರಿವ್ಯೂಸ್, ಇದು ಒಂದು ಪ್ರಿವ್ಯೂ ಇರುತ್ತೆ. ನೀವು ಏನೇನು ಮಾಹಿತಿ ತುಂಬಿದ್ದೀರಾ ಅಷ್ಟು ಮಾಹಿತಿ ಇರುತ್ತೆ. ಅದಾದಮೇಲೆ ನೀವು ಕನ್ಫರ್ಮ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಎಡಿಟ್ ಆಪ್ಷನ್ ಇರೋದಿಲ್ಲ.
ನೀವು ಕನ್ಫರ್ಮ್ ಆ್ಯಂಡ್ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪೇಜು, ಒಂದು ಅಪ್ಲಿಕೇಶನ್ ನಂಬರು ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಒಂದು ಅಪ್ಲಿಕೇಶನ್ ID generate ಆಗಿದೆ, ಒಂದು ಕ್ಯಾಮ್ರಾ ಓಪನ್ ಆಗಿದೆ. ಈ ಕ್ಯಾಮ್ರಾವನ್ನು ನೀವು ಕ್ಲಿಕ್ ಮಾಡಿದರೆ ನಿಮಗೆ ಅಗೇನ್ ಏನು ಮಾಡಬೇಕು, ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರ್ಮೇಟ್ ಬರುತ್ತೆ. ಆ ಸೆಲ್ಫ್ ಡಿಕ್ಲರೇಷನ್ ಫಾರ್ಮೇಟಲ್ಲಿ ನೀವು ಒಂದು ಕಡೆ UHID ಬರೀರಿ, ಒಂದು ಕಡೆ ಈ ಅಪ್ಲಿಕೇಶನ್ ನಂಬರನ್ನು ಬರ್ಕೊಳ್ಳಿ, ಮತ್ತು ಆ ಮಾಹಿತಿದಾರನ ಹೆಸರನ್ನು ಬರ್ಕೊಳ್ಳಿ, ನಂತರ ಅವನ ಸಹಿ ಮತ್ತು ಅವನ ಮೊಬೈಲ್ ಸಂಖ್ಯೆ ಮತ್ತು ಗಣತಿದಾರರ ಸಹಿ, ಡೇಟು ಮತ್ತು ಸ್ಥಳವನ್ನು ಹಾಕಿ ಆ ಫೋಟೋವನ್ನು ಏನು ಮಾಡಬೇಕಾಗುತ್ತೆ, ನೀವು ಇಲ್ಲಿ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಹಿಂದೆ ಕ್ಯಾಪ್ಚರ್ ಮಾಡಿದ್ರಲ್ಲ ಫೋಟೋ, ಅದೇ ಥರ ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಅದಾದ ನಂತರ ನೀವು ಕೆಳಗಡೆ ಕಾಣ್ತಿರೋಂತಹ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಪೇಜು ತೆರೆಯುತ್ತೆ. ಈ ಪೇಜಲ್ಲಿ ನಿಮಗೆ ಬರುತ್ತೆ ಸರ್ವೆ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಒಂದು ಅಪ್ಲಿಕೇಶನ್ ID ಸಹ ಜನ್ರೇಟ್ ಆಗುತ್ತೆ. ಇದಾದ ನಂತರ ನಿಮಗೆ ಯಾವುದೇ ಎಡಿಟ್ ಆಪ್ಷನ್ ಇರೋದಿಲ್ಲ. ಅಲ್ಲಿಗೆ ನಿಮ್ಮ ಕಂಪ್ಲೀಟ್ ಸರ್ವೆ ಮುಗ್ದಿದೆ ಅನ್ನೋದನ್ನು ಅದು ಅರ್ಥ ಕೊಡುತ್ತೆ. ಇಷ್ಟೇ. ಈ ರೀತಿ ನಿಮ್ಮ ಸರ್ವೆಯನ್ನು ಪೂರ್ಣಗೊಳಿಸಿ ಅಂತ ಹೇಳ್ತಾ ಧನ್ಯವಾದ.